ಏನು ಕಮ್ಮಿ ಮಾಡಿದೆ ನಿನ್ನ ನಾನು ಬಂಗಾರಿ ಏನೇ ಕಮ್ಮಿ ಮಾಡಿದೆ ನನ್ನ ಕ್ಯಾಬಲ್ ಬಂದು ಹನ್ನೊಂದು ವರ್ಷ ನಿನ್ನ ಸಾಕಿದ್ದೀನಿ ನಾನು ಏನು ಕಮ್ಮಿ ಮಾಡಿದೆ ಚಿನ್ನಿ ನಿನಗೆ ನಾನು ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಚಿನ್ನಿ ಬಂಗಾರಿ ಬಂಗಾರೀ ನನ್ನ ಮಕ್ಕಳಿಗೆ ಇಲ್ಲ ಅಮ್ಮ ನನಗೂ ಯಾರಿಲ್ಲ ನೀನು ಹೋಗ್ಬಿಟ್ಟೆ ಅಮ್ಮ ನಾ ಏನಮ್ಮ ಮಾಡೋದು ಚಿನಿ ಹೋಗ್ಬಿಟ್ಟಲ್ಲ ಕಣೆ ಹೇಳಮ್ಮ

ನಾನು ತಪ್ಪು ಮಾಡಿದ್ ದುಡ್ಕ ಬಂದು ಹಾಕಿದೀನಲ್ಲ ಎಬ್ಬೆಟ್ ಅನ್ಬಿಟ್ ನನ್ನ ಯಾವ ಹೇಳೇ ಹೇಳ ಆರ್ಲೆಲ್ಲಾ ತಗೊಂಡು ನಾನು ಚೆನ್ನಾಗಿ ನನಗಿನ ಪ್ಲೇವರ್ ಯಾರಮ್ಮ ಇದಾರೆ ನನ್ನ ಹೃದಯದಲ್ಲೇ ತುಂಬೋಗಿದ್ಯಮ್ಮ ನೀನು ಲೀಲಾ ನನ್ ಮನ್ಸಲ್ಲಿ ತುಂಬೋಗಿದೆ ಕಣೆ ನನ್ ಲವರ್ ಅಮ್ಮ ನಾನು ಉಡ್ಬಿರಿನು சேர் பட அதுக்கே அம்மா நீ துன்ப பிராணா சினி மை லவ்